M S Ramaiah hospital ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡಲಾಗಿದೆ. ಬೆಂಗಳೂರಿನ ಎಸ್ ಎಂ ರಾಮಯ್ಯ ಆಸ್ಪತ್ರೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆ ಆಚರಿಸಲಾಯಿತು. ಇತ್ತೀಚಿನ ದಿನಗಳಲ್ಲಿ ನಗರೀಕರಣದಿಂದ ಪರಿಸರವನ್ನು ನಾಶ ಮಾಡುತ್ತಿದ್ದೇವೆ. ಇದರ ಪರಿಣಾಮ ಎಂಬಂತೆ ಜಾಗತಿಕ ತಾಪಮಾನ ಕೂಡ ಹೆಚ್ಚಾಗಿದ್ದು, ಮುಂಬರುವಂಥ ದಿನಗಳಲ್ಲಿ ದೊಡ್ಡ ಪ್ರಮಾಣದ ನಷ್ಟವನ್ನು ನಮ್ಮ ಮುಂದಿನ ಪೀಳಿಗೆ ಅನುಭವಿಸಬೇಕಾಗುತ್ತದೆ. ಹೀಗಾಗಿ ಪರಿಸರ ಉಳಿವಿಗೆ ನಾವೆಲ್ಲರೂ ಒಗ್ಗಟ್ಟಾಗಿ ಕೈ ಜೋಡಿಸಬೇಕು ಅಂತ ಜಾಗೃತಿ ಮೂಡಿಸಲಾಯಿತು. ಎಂ ಎಸ್ ರಾಮಯ್ಯ ಆಸ್ಪತ್ರೆಯಲ್ಲಿ ಇವತ್ತು ವಿಶ್ವ ಪರಿಸರ ದಿನಾಚರಣೆ ಮಾಡಲಾಯಿತು.
B B M P, both of them will be forwarding this letter of all your voice in democracy for sustainability to the deputy.
So without any further ado, we give to you the highlights of the reel making competition for Alternative twenty twenty-four so far. So without any further ado, we give to you the highlights of the reel making competition for Alternative twenty twenty-four.
ವಿಮೋವೈ ಫೌಂಡೇಶನ್ನು ಮತ್ತು ಸರ್ಕಾರದ ಹಲವಾರು ಇಲಾಖೆಗಳು, ಅದರಲ್ಲಿ ಮುಖ್ಯವಾಗಿ B B M P Pollution Control Board, Karnataka State N S S L, ಹಾಗೆ ನಮ್ಮ ಅಕಾಡೆಮಿಕ್ ಮತ್ತು ವೆನ್ಯೂ ಪಾರ್ಟ್ನರ್ ಆಗಿರುವಂಥ ಎಂ ಎಸ್ ರಾಮಯ್ಯ, ಹಾಗೆ ಇನ್ನೂ ಹಲವಾರು ಇಲಾಖೆಗಳ ಸಹಯೋಗದಿಂದ ಇವತ್ತು ನಾವು ವಿಜೃಂಭಣೆಯಾಗಿ ವರ್ಲ್ಡ್ ಎನ್ವೈರ್ಮೆಂಟ್ ಡೇ ಅನ್ನು Youth for Green and Vibrant Bengaluru Alternative twenty twenty four ಅಂತ ನಾವು ಇವತ್ತು ಕಾರ್ಯಕ್ರಮ ಮಾಡಿದ್ದೀವಿ. ಇವತ್ತಿನ ಕಾರ್ಯಕ್ರಮಕ್ಕೆ ವಿಡಿಯೋ ರೀಲ್ಸ್ ಕಾಂಪಿಟೇಷನು ಹರಿದು ಬಂದಿದೆ. ಸಮಾಜದ ಬದಲಾವಣೆ ಮಾಡಲಿಕ್ಕೆ, ಬೆಂಗಳೂರನ್ನು ಬದಲಾವಣೆ ಮಾಡಲಿಕ್ಕೆ, ಕಲ್ಚರಲ್ನ ಮತ್ತು ವೈಬ್ರೆಂಟ್ ಸಿಟಿಯಾಗಿ ಮಾಡಲಿಕ್ಕೆ ಬೆಂಗಳೂರಿನ ಯುವಕರು ಕಾಲೇಜು, ಯೂನಿವರ್ಸಿಟೀಸು ಮತ್ತು ನೇಬರ್ಹುಡ್ಡು, ಕಮ್ಯುನಿಟೀಸ್ದಿಂದ ಸಾಕಷ್ಟು ವೀಡಿಯೋಸ್ಗಳು ಬಂದಿದ್ದಾವೆ. ರೀಲ್ಸ್ ಕಾಂಪಿಟೇಷನ್ ಮಾಡಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ನಾವು ಐದು ಸ್ಕಿಮೆಟಿಕ್ ಏರಿಯಾ ಅಂತ ನಾವು ಏನು ಹೇಳ್ತೀವಿ, ವಾಟರ್ ಕನ್ಸರ್ವೇಷನ್ನು, ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನು, ಗ್ರೀನ್ ಎನರ್ಜಿ, ಇವೆಲ್ಲದರಲ್ಲಿಯೂ ಕೂಡ ಇನ್ಸ್ಪೈರಿಂಗ್ ವೀಡಿಯೋಸು ತುಂಬ ಸಾಕಷ್ಟು ಬಂದುಬಿಟ್ಟಿದೆ. ಅವ್ರಿಗೆಲ್ಲರಿಗೂ ಕೂಡ ಇವತ್ತು ರಿಕಗ್ನೈಸು ಮತ್ತು ಅವಾರ್ಡ್ಸು ಸೆರೆಮನಿ ಇತ್ತು. ಅದನ್ನು ಸದ್ಯದಲ್ಲಿ ನಾವು ಸರ್ಕಾರಕ್ಕೂ ಕೂಡ ನಾವು ಕೊಡ್ತಾ ಇದ್ದೀವಿ. ಎರಡನೇದು ಮುಖ್ಯವಾಗಿ ಯೂತ್ ಆನ್ಲೈನ್ ಸರ್ವೆ ಮಾಡಿದ್ದೀವಿ. ಆ ಯೂತ್ ಆನ್ಲೈನ್ ಸರ್ವೆದಲ್ಲಿ ಬೆಂಗಳೂರಿನ ಸಾವಿರಾರು ಯುವಕರು ಮತ್ತು ಯೂನಿವರ್ಸಿಟಿ ಕಾಲೇಜಿನ ಎಲ್ಲ ಯುವಕರು ಕೂಡ ಈ ಒಂದು ಸರ್ವೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇದರಲ್ಲಿ ಈ ಸರ್ವೆ ಮಾಡಿರುವಂತಹ ಒಂದು ಔಟ್ಕಮನ್ನು ಇವತ್ತು ನಾವು ಸರ್ಕಾರದ ಮ್- ಆ, ಹಲವಾರು ಅಧಿಕಾರಿಗಳು ಬಂದಿದ್ದರು. ಅದರಲ್ಲಿ ಮುಖ್ಯವಾಗಿ ನಮ್ಮ ಮಂಜುನಾಥ್ ಪ್ರಸಾದ್ ಅವರು ಬಂದಿದ್ದರು, ನಮ್ಮ ಅಡಿಷನಲ್ ಚೀಫ್ ಸೆಕ್ರೆಟರಿ ತುಷಾರ್ ಗಿರಿನಾಥ್ ಬಂದಿದ್ದರು, B B M P chief commissioner ಬಂದಿದ್ದರು ಮತ್ತು B W S S B chairman ಬಂದಿದ್ದರು. ಇನ್ನೂ ಹಲವಾರು I A S officers ಎಲ್ಲ ಬಂದಿದ್ದರು. ಅವರ ಸಮ್ಮುಖದಲ್ಲಿ ನಾವು ಇವತ್ತು ನಮ್ಮ ಸರ್ಕಾರಕ್ಕೆ ಯೂತ್ ಬ್ರ್ಯಾಂಡ್ ಬೆಂಗಳೂರು ಅಂದರೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಇವತ್ತು ಕಲೆಕ್ಟಿವ್ ವಾಯ್ಸನ್ನು ನಾವು ಒಂದು ಡಾಕ್ಯುಮೆಂಟ್ ಮತ್ತು ಡಾ ಒಂದು ರೂಪದಲ್ಲಿ ನಾವು ಇವತ್ತು ಸರ್ಕಾರಕ್ಕೆ ರಿಪ್ರೆಸೆಂಟೇಟಿವ್ ಕೊಟ್ಟಿದ್ದೇವೆ. ಸದ್ಯದರಲ್ಲಿ ಕೂಡ ನಾವು ನಮ್ಮ ಬೆಂಗಳೂರಿನ ಆ, ಮಂತ್ರಿ ಆಗಿರುವಂಥ ಡೆಪ್ಟಿ ಚೀಫ್ ಮಿನಿಸ್ಟರ್ಗೂ ಕೂಡ ನಾವು ಸಬ್ಮಿಟ್ ಮಾಡ್ತಾ ಇದ್ದೀವಿ. ಈ ಒಂದು ವಿಜೃಂಭಣೆಯಲ್ಲಿ ನಾವು ವೈಬ್ರೆಂಟ್ ಬೆಂಗಳೂರು ಅಂದರೆ ಏನು ಅಂತ ಹೇಳಿ ಯುವಕರು ಹೇಳ್ತಾ ಇದ್ದಾರೆ. ಅದನ್ನು ನಾವು ಸದ್ಯದಲ್ಲಿ ಸರ್ಕಾರಕ್ಕೆ ಇವತ್ತು ಸಬ್ಮಿಟ್ ಮಾಡಿದ್ದೀವಿ ಹಾಗೂ ನಾವು ಡಿ ಸಿ ಎಮ್ಗೂ ಮೀಟ್ ಮಾಡಿ ಅದನ್ನು ನಾವು ಕೊಡ್ತಾ ಇದ್ದೀವಿ ಸನ್ನಿಧರಲ್ಲಿ.
ಸೊ ಪ್ರತಿಯೊಬ್ಬರಿಗೂ ನಮಸ್ಕಾರ. ಇವತ್ತು ನಾವು ರೋಟ್ರಾಕ್ಟ್ ಕ್ಲಬ್ ಆಫ್ ರುವಾಸ್ ಕಡೆಯಿಂದ ಆಲ್ಟರ್ನೇಟಿವ್ ಟ್ವೆಂಟಿ ಫೋರ್ ಪ್ರೋಗ್ರಾಮನ್ನು ಆಯೋಜನೆ ಮಾಡಿದ್ವಿ. ಇದೊಂದು ತುಂಬಾ ದೊಡ್ಡ ಜರ್ನಿ. ಮೂರು ತಿಂಗಳಿಂದ ನಡೀತಾ ಇರೋ ಕ್ಯಾಂಪೇನ್ಗೆ ಇವತ್ತು ಕೊನೆ ಸಿಕ್ಕಿದೆ. ಬಟ್ ಇದು ಕೊನೆ ಅಲ್ಲ ಖಂಡಿತವಾಗ್ಲೂ. ನಾವು ಆ, ಪ್ರತಿಯೊಬ್ಬರ ಹೆಸರಲ್ಲೂ ಒಂದೊಂದು ಗಿಡವನ್ನ ನೆಟ್ಟು ನಮ್ಮ ಮುಂದಿನ ಪೀಳಿಗೆಗಳಿಗೆ ಹೆಲ್ಪ್ ಆಗೋ ಥರ ಏನಾದರೂ ಒಂದು ಸ್ಟೆಪ್ ಖಂಡಿತವಾಗ್ಲೂ ತಗೊಳ್ಳೇಬೇಕು. ಇವತ್ತಿನ ಈ ಜರ್ನಿ ಇಲ್ಲಿ ಕಂಪ್ಲೀಟ್ ಆಗಿರ್ಬೋದು. ಮತ್ತೆ ಪದೇ ಪದೇ ಈ ಥರ ಇವೆಂಟ್ಸ್ನ ರೋಟ್ರಾಕ್ಟ್ ಕ್ಲಬ್ ಆಫ್ ರುವಾಸ್ ತಗೊಂಡು ಬರ್ತಾನೆ ಇರುತ್ತೆ. Service to the society is the main cause for which we are working for. Thank you.
ವಿಮೋವೆ ಮತ್ತು ramaiah ಕಾಲೇಜ್ ಮುಖಾಂತರ ಒಂದು ವರ್ಲ್ಡ್ ಎನ್ವೈರ್ಮೆಂಟ್ ಡೇ ಕಾರ್ಯಕ್ರಮ ಆಯೋಜನೆ ಆಗಿತ್ತು. ಅದರಲ್ಲಿ ನಾವು ಭಾಗವಹಿಸಿದ್ದೀವಿ. More than five hundred six hundred youth ಸಹ ಭಾಗವಹಿಸಿದರು. ಬೇರೆ ಬೇರೆ ಗೌರ್ಮೆಂಟ್ ಇಲಾಖೆಗಳ ಮುಖ್ಯಸ್ಥರು ಸಹ ಬಂದಿದ್ದರು. ಇನ್ನೇ ಏನು ಉದ್ದೇಶ ಇದೆ ಅಂದರೆ, ನಮ್ಮ ವರ್ಲ್ಡ್ ಎನ್ವೈರ್ಮೆಂಟ್ ಡೇ ನಾವು ಏನು ಆಚರಣೆ ಮಾಡ್ತಾ ಇದ್ದೀವಿ, ಅದನ್ನು ಪ್ರತಿ ದಿವಸ, ಪ್ರತಿ ತಿಂಗಳು, ಪ್ರತಿ ವಾರ ನಾವು ನಮ್ಮ ನಮ್ಮ ಲೈಫ್ ಸ್ಟೈಲನ್ನು ಹೇಗೆ ಚೇಂಜ್ ಮಾಡಬೇಕು, ಇದು ಆ, ಪರಿಸರನ ಉಳಿಸ್ಲಿಕ್ಕೆ ಏನೇನು ಚೇಂಜಸ್ ನಮ್ಮ ಮಧ್ಯದಲ್ಲಿ ಆಗಬೇಕು, ಅದನ್ನು ನಾವು ಪ್ರಚಾರ ಹೇಗೆ ಮಾಡಬೇಕು, ಎಲ್ಲರ ಮಧ್ಯದಲ್ಲಿ ಹೇಗೆ ತರಬೇಕಾಗುತ್ತೆ ಅಂತ ಇದು ಇಶ್ ಉದ್ದೇಶ ಇದೆ. So as Special Commissioner Forest, Environment, Climate Change, ನಾವು ಏನು ಪ್ರಯತ್ನ ಮಾಡ್ತಾ ಇದ್ದೀವಿ ಅಂದರೆ, ಈ ಎಲ್ಲರ ಮಧ್ಯದಲ್ಲಿ ಒಂದು ಮೂವ್ಮೆಂಟ್ ಸ್ಟಾರ್ಟ್ ಆಗಬೇಕಾಗುತ್ತೆ. ಬ್ಯಾಂಗ್ಳೂರ್ ಸಿಟಿಯಲ್ಲಿ ಒಂದು ಮೂವ್ಮೆಂಟ್ ಸ್ಟಾರ್ಟ್ ಆಗಬೇಕಾಗುತ್ತೆ, how to save our environment, how to conserve Bangalore city. ಇದರಲ್ಲಿ ಮೇಜರ್ ಆಗಿ ನಮ್ಮದು ಗ್ರೀನಿಂಗ್ ಇಶ್ಯೂಸ್ ಇದೆ, ಟ್ರಾಫಿಕ್ ಇಶ್ಯೂಸ್ ಇದೆ, ವಾಟರ್ ಸ್ಕೇರ್ಸಿಟಿ ಇಶ್ಯೂಸ್ ಇದೆ. ಇದನ್ನು ಹೇಗೆ ನಾವು ಕಾಪಾಡಬೇಕು, ಕ್ಲೈಮೇಟ್ ಚೇಂಜ್ ಸ್ಥಿತಿಯಲ್ಲಿ ನಾವು ಹೇಗೆ ಅದನ್ನು ಮಿಟಿಗೇಟ್ ಮಾಡಬೇಕು, ಇದು ಎಲ್ಲ ಚರ್ಚೆ ನಾವು ಪ್ರತಿ ದಿವಸ ಮಾಡಲೇಬೇಕು. ಇದರ ಬಗ್ಗೆ ಯೋಚನೆ ಮಾಡಬೇಕು. ಆ್ಯಂಡ್ ಅದು ಮಾಡಿದ್ ಮಾಡಿದ್ರೆ ಮಾತ್ರ ನಮ್ಮ ಸಿಟಿ ಸಿಟಿಯನ್ನು ಕಾಪಾಡೋಕ್ಕೆ ಸಾಧ್ಯ ಆಗುತ್ತೆ.
ವಿಶ್ವ ಪರಿಸರದ ದಿನಾಚರಣೆಯ ಅಂಗವಾಗಿ ಇವತ್ತು ಎಂ ಎಸ್ ರಾಮಯ್ಯ ಸಂಸ್ಥೆ, ವಿಮೋರೆ ಸಂಸ್ಥೆ ಹಾಗೆ ರಾಜ್ಯ ಎನ್ ಎಸ್ ಎಸ್ ಕೋಶ ಹಾಗೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಂದು ಸಹಯೋಗದೊಂದಿಗೆ ಬೆಂಗಳೂರು ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬರುವ ಎಲ್ಲ ಕಾಲೇಜಿನ ಎನ್ ಎಸ್ ಎಸ್ ಸ್ವಯಂ ಸೇವಕರಿಗೆ ಇವತ್ತು ಆ, ಈ ದಿನದ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ನಾವು ವಿದ್ಯಾರ್ಥಿಗಳಿಗೆ ಒಂದು ಜಾಗೃತಿಯನ್ನು ಮೂಡಿಸೋದು ಮತ್ತು ಪರಿಸರದ ಬಗ್ಗೆ ಒಂದು ಅದರ ಎಷ್ಟು ಪ್ರಾಮುಖ್ಯತೆ ಇದೆ, ಪರಿಸರವನ್ನು ಸಂರಕ್ಷಿಸೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು, ಎಷ್ಟು ಪ್ರಾಮುಖ್ಯತೆ ಅನ್ನೋದನ್ನ ಬಗ್ಗೆ ಅವರಿಗೆ ಮನವರಿಕೆ ಮಾಡಿಕೊಡೋದಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು. ಈ ಕಾರ್ಯಕ್ರಮದಲ್ಲಿ ಸುಮಾರು ಎರಡು ತಿಂಗಳಿಂದ ಆ, ಒಂದು ವಿದ್ಯಾರ್ಥಿಗಳ ಮುಖಾಂತರನೇ ಒಂದು ವಿಡಿಯೋ ಕಾಂಪಿಟೇಷನ್ ಆಗಿರ್ಬೋದು, ಸರ್ವೆ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಮಾಡಿ ಇವತ್ತು ಆ, ಆ ವಿಡಿಯೋನಲ್ಲಿ ಕಾಂಪಿಟೇಷನಲ್ಲಿ ಭಾಗಿಯಾಗಿದ್ದಂಥ ಪಾರ್ಟಿಸಿಪೆಂಟ್ಸ್ಗೆ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭವೂ ಕೂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.